ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. dharmasthala ಧರ್ಮ, ನ್ಯಾಯ, ನೀತಿ ನೆಲೆ ನಿಂತಿರೋದು dharmasthaladaಲ್ಲಿ ಅಂತ ಹೇಳಿ ನಾವ್ ನೀವು ನಂಬ್ತೀವಿ, ನಾವ್ ನೀವು ಮಾತಾಡ್ತೀವಿ. ಆದ್ರೆ soujanya ಕೇಸ್ನಲ್ಲಿ ಎಲ್ಲಿದೆ ನ್ಯಾಯ, ಎಲ್ಲಿದೆ ಧರ್ಮ ಅಂತ ಹೇಳಿ ನಾವು ಪ್ರಶ್ನೆ ಮಾಡುವ ಹಂತಕ್ಕೆ ಇವತ್ತು ತಲುಪಿದ್ದೇವೆ. ಯಾಕೆ ಅಂತಂದ್ರೆ 2012ರಲ್ಲಿ ನಡೆದಿರುವಂತ ಪ್ರಕರಣ ಅದು ಇಲ್ಲಿವರೆಗೂ ಕೂಡ ತಾರ್ಕಿಕ ಅಂತ್ಯ ಸಿಗ್ತಾ ಇಲ್ಲ, ಮತ್ತೆ ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ. ಸೊ ಸೌಜನ್ಯ ಕುರಿತಾಗಿ ಹೋರಾಟಗಳು ಇಲ್ಲಿವರೆಗೂ ಕೂಡ ನಡೀತಾನೆ ಬಂದಿದೆ. ಆದ್ರೆ ಆ ಹೋರಾಟಕ್ಕೆ ಗೌರವನೂ ಕೂಡ ಸಿಗ್ಲಿಲ್ಲ, ಮತ್ತೆ ಸೌಜನ್ಯ ಸಾವಿಗೆ ನ್ಯಾಯನೂ ಸಿಗ್ಲಿಲ್ಲ. ಸೊ ಹಾಗಾದ್ರೆ ಸೌಜನ್ಯ ಕೇಸ್ನ ಯಾಕೆ ಈ ರೀತಿಯಾಗಿ ಮುಚ್ಚಾಕ್ಬಿಡ್ತಾ ಇದ್ದಾರೆ? ಇಷ್ಟೊಂದು ನೆಗ್ಲಿಜೆನ್ಸಿ ಯಾಕೆ? ಪ್ರಭಾವಿಗಳ ಪ್ರಭಾವದಿಂದಾಗಿ ಅಧಿಕಾರಿಗಳೆಲ್ಲ ಸಾಕ್ಷಿಗಳನ್ನ ನಾಶ ಮಾಡ್ತಾ ಇದ್ದಾರಾ? ಹೀಗಾಗಿ ಸೌಜನ್ಯ ಕೇಸ್ನ ಎಷ್ಟಾಗುತ್ತೋ ಅಷ್ಟು ಲ್ಯಾಗ್ ಮಾಡ್ತಾ ಇದ್ದಾರಾ? ಇನ್ನೊಂದು ಕಡೆಗೆ ಇವತ್ತು ಜಡ್ಜ್ಮೆಂಟ್ ಕಾಪಿ ಏನ್ ಬಂದಿದೆ ಅಲ್ಲ, ಸೊ ಆ ಜಡ್ಜ್ಮೆಂಟ್ ಕಾಪಿಯು ಕೂಡ ಅಚ್ಚರಿಯ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಅಂತಂದ್ರೆ ಸಂತೋಷ್ ರಾವ್ ಸೌಜನ್ಯಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಅಂತ ಹೇಳಿ ಅವರನ್ನ ಅರೆಸ್ಟ್ ಮಾಡಿ ಅವ್ರಿಗೆ 10 ವರ್ಷದ ಜೈಲಿನ ವನವಾಸವನ್ನ ಕೊಟ್ಟಿದ್ರಲ್ಲ. ಸೊ ಇವತ್ತಿನ ಸ್ಟೇಟ್ಮೆಂಟ್ ಏನ್ ಹೇಳ್ತಾ ಇದೆ ಅಂತಂದ್ರೆ ಸಂತೋಷ್ ರಾವ್ಗೂ ಈ ಸೌಜನ್ಯ ಕೇಸ್ಗೂ ಯಾವುದೇ ರೀತಿಯಾದಂತ ಸಂಬಂಧನೇ ಇಲ್ಲ. ಸಂತೋಷ್ ರಾವ್ ಅವರ ಪಾತ್ರ ಸೌಜನ್ಯಾಳ ಅತ್ಯಾಚಾರ ಕೊಲೆ ಕೇಸ್ನಲ್ಲಿ ಪಾತ್ರವೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಸೊ ಹಾಗಾದ್ರೆ ಸಂತೋಷ್ ರಾವ್ ಅಲ್ಲ ಅಂತ ಅಂದ್ರೆ ಈಗ ಸೌಜನ್ಯಾಳನ್ನ ಕೊಲೆ ಮಾಡಿ ಆಕೆನ ಮನ ಬಂದಂತೆ ಬಳಸಿಕೊಂಡು ಆಕೆನ ಹೆಂಗಂದ್ರೆ ಹೆಂಗೆ ಬಿಸಾಕಿ ಹೋಗಿ ಆಕೆನ ಕೊಲೆ ಮಾಡಿ ಹೋಗಿರುವಂತವ್ರು ಯಾರು? ಸಾಕ್ಷಾತ್ ಮಂಜುನಾಥ ಅವ್ರನ್ನೆಲ್ಲರನ್ನು ಕೂಡ ಇನ್ನೂ ಕೂಡ ರಕ್ಷಿಸ್ತಾ ಇರೋದ್ ಯಾಕೆ? ಯಾಕಂತಂದ್ರೆ ಇವತ್ತು ಮನುಷ್ಯರು ಹೆಂಗಂದ್ರೆ ಹಂಗೆ ಆಟ ಆಡ್ತಾ ಇದ್ದಾರೆ. ತಾವು ತಪ್ಪು ಮಾಡಿದ್ರು ಸಹಿತ ಅದನ್ನ ತಪ್ಪೇ ಮಾಡಿಲ್ಲ, ನಾವು ಸಜ್ಜನರು ಅಂತ ಹೇಳಿ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಮತ್ತೆ ಪ್ರಭಾವಿಗಳ ಪ್ರಭಾವದಿಂದಾಗಿ ಯಾವೆಲ್ಲ ಸಾಕ್ಷಿಗಳಿದ್ವಲ್ಲ, ಸೊ ಆ ಸಾಕ್ಷಿಗಳೆಲ್ಲ ನಾಶ ಆಗೋದ್ವು. ಸಾಕ್ಷಿಗಳನ್ನ ನಾಶ ಮಾಡುವ ಹಂತದಲ್ಲಿ ಇನ್ನೂ ಕೂಡ ನಡೀತಾನೆ ಇದೆ ಕೆಲಸಗಳು. ಸೊ ಈಗ ನನಗ್ ಕಾಡ್ತಾ ಇರೋ ಪ್ರಶ್ನೆ ಅಂತಂದ್ರೆ ಸಾಕ್ಷಾತ್ ಮಂಜುನಾಥನ್ಗೆ ಎಲ್ರು ಕೂಡ ಭಯ ಬೀಳ್ತಾರೆ ಅಂತಂದ್ರೆ ಆ ಕ್ಷೇತ್ರಕ್ಕೆ ಯಾರೆಲ್ಲ ಹೋಗ್ ಬರ್ತಾರೆ ನೋಡಿ, ಮಂಜುನಾಥ ಹಾಗೆ ಮಂಜುನಾಥ ಹೀಗೆ, ಈ ಕ್ಷೇತ್ರಕ್ಕೆ ಬಂದವ್ರು ಹೀಗೆಲ್ಲ ಇರ್ಬೇಕು ಅಂತ ಹೇಳಿ ಹೇಳ್ತಿರ್ತಾರಲ್ಲ. ಸೊ ಇಂಥದೊಂದು ಅಲ್ಲೊಂದು ಪ್ರಕರಣ ನಡೆದಿದೆ. ಆ ಒಂದು ಹೆಣ್ಮಗಳಿಗೆ ಅಷ್ಟೆಲ್ಲ ಅವ್ರು ಹಿಂಸೆನ ಮಾಡ್ತಾರೆ, ಹಿಂಸೆನ ಕೊಟ್ಟವ್ರಿಗೆ ಇನ್ನೂ ಕೂಡ ರಕ್ಷಣೆ ಮಾಡ್ತಾ ಇದ್ದಾನ ಸಾಕ್ಷಾತ್ ಮಂಜುನಾಥ ಅಂತ ಹೇಳಿ ಇದೊಂದು ಪ್ರಶ್ನೆ ಹುಟ್ಟುತ್ತೆ. ಸೊ ಹಾಗಾದ್ರೆ ಈಗ ತಡ ಮಾಡದೆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನೇನೆಲ್ಲ ವಿವರಣೆಯನ್ನ ಕೊಟ್ಟಿದ್ದಾರೆ, ಸೊ ಜಡ್ಜ್ಮೆಂಟ್ ಕಾಪಿ ಏನ್ ಹೇಳ್ತಾ ಇದೆ, ಸೊ ಅದನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಈ ಸೌಜನ್ಯ ಕೇಸು ಕುರಿತಾಗಿ ನಿಮ್ಗೆ ಯಾರ್ಯಾರಿಗೆಲ್ಲ ಇನ್ನು ಕುತೂಹಲ ಇದೆ, ಅದರ ಜೊತೆಗೆ ಆಕೆಯ ಒಂದು ಆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ಇನ್ನು ಯಾರೆಲ್ಲ ಚಟ್ಪಡಿಸ್ತಾ ಇದ್ದೀರಿ, ಯಾರೆಲ್ಲ ಆ ಆಸೆನ ಇಟ್ಕೊಂಡು ಕೂತಿದ್ರಲ್ಲ, ಸೊ ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಕ್ಕೆ ಇಚ್ಛಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಕೆಲ ಯೂಟ್ಯೂಬರ್ಸ್ ಗಳು ಈ ಒಂದು ವಿಡಿಯೋನ ಮಾಡ್ಲಿಕ್ಕೆ ಹೆದರ್ತಾರೆ. ಯಾಕಂತಂದ್ರೆ ಥಟ್ ಅಂತ ಹೇಳಿ ವಿಡಿಯೋನ ಡಿಲೀಟ್ ಮಾಡುವಂತದ್ದು, ಏನಾದ್ರೂ ಬೆದರಿಕೆನ ಒಡ್ಡುವಂತ ಒಂದು ಕೆಲಸಗಳನ್ನ ಮಾಡ್ತಿರ್ತಾರೆ. ಸೊ ಹಾಗಾಗಿ ಕೆಲವರಲ್ಲಿ ಕೆಲವರು ಮಾತ್ರ ಈ soujanya case ಪ್ರಕರಣದ ವಿಚಾರಣೆಯನ್ನ, ಆ ವಿಚಾರವನ್ನ ಯೂಟ್ಯೂಬ್ ನಲ್ಲಿ ಆ ಒಂದು ವರದಿಯನ್ನ ಮಾಡ್ತಾ ಇದ್ದಾರೆ, ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದಾರೆ. ಬಟ್ ಯಾರು ಕೂಡ ಅಂತಹ ಒಂದು ಪ್ರಯತ್ನ ಕಿಳಿತಾ ಇಲ್ಲ. ಯಾಕಂತಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡಿರ್ತಾರೆ, ವಿಡಿಯೋ ಡಿಲೀಟ್ ಮಾಡ್ಬಿಡ್ತಾರಲ್ಲ ಅನ್ನೋ ಒಂದು ಭಯದಿಂದ, ಮತ್ತೆ ಪ್ರಭಾವಿಗಳ ಪ್ರಭಾವ ಇದೆ ಅಂತ ನಾನು ಆಗ್ಲೇಂದನೂ ಕೂಡ ಹೇಳ್ತಾ ಇದ್ದೀನಲ್ಲ. ಸೊ ಹೀಗಾಗಿ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನ್ ಹೇಳ್ತಾ ಇದೆ ಅಂತಂದ್ರೆ, ಸಂತೋಷ್ ರಾವ್ದು ಏನು ತಪ್ಪಿಲ್ಲ, ಅಬ್ಸಲ್ಯೂಟ್ಲಿ ಸಂತೋಷ್ ರಾವ್ದು ಯಾವುದೇ ತಪ್ಪಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಪ್ರಕರಣ ದಾರಿ ತಪ್ಪಿದ್ ಹೇಗೆ, ಯಾರ್ ದಾರಿ ತಪ್ಪಿಸಿದ್ರು ನೋಡ್ತಾ ಹೋಗೋಣ. ಒರಿಜಿನಲ್ ಸ್ವಾಬ್ ನ ನೀಟಾಗಿ ಕಲೆಕ್ಟ್ ಮಾಡ್ಬಿಟ್ಟಿದ್ರೆ ಈ ಕೇಸ್ ದಾರಿ ತಪ್ತಾ ಇರ್ಲಿಲ್ಲ, ಇವತ್ತು ಹಳ್ಳ ಹಿಡಿತಿರ್ಲಿಲ್ಲ. ಮತ್ತೆ 2012ರಲ್ಲಿ ನಡೆದಿರುವಂತ ಈ ಪ್ರಕರಣ ಇಲ್ಲಿವರೆಗೂ ಕೂಡ ಇನ್ನೂ ನಡೀತಾನೆ ಇರ್ಲಿಲ್ಲ. ಅಂತಂದ್ರೆ ಅವತ್ತೇ ತಾರ್ಕಿಕ ಅಂತ್ಯ ಸಿಗ್ತಾ ಇತ್ತು ಅಂತ. ಅಂತಂದ್ರೆ ಈಗ ಒರಿಜಿನಲ್ ಸ್ವಾಬ್ ಅಂತಂದ್ರೆ ಏನು ಅಂತಂದ್ರೆ, ಈಗ ಆಕೆ ಮೇಲೆ ಅತ್ಯಾಚಾರ ಆಗಿತ್ತಲ್ಲ, ಸೊ ಅತ್ಯಾಚಾರ ಆಗಿರುವಂತ ಯುವತಿಯ ಒಂದು ಸ್ವಾಬ್, ಒರಿಜಿನಲ್ ಸ್ವಾಬ್ ಅನ್ನ ಕಲೆಕ್ಟ್ ಮಾಡಿದಾಗ ಯಾರು ಆಕೆ ಮೇಲೆ ಅತ್ಯಾಚಾರ ಮಾಡಿದ್ರು ಅನ್ನೋದನ್ನ DNA report ಮೂಲಕ ಅದನ್ನ ಕಂಡು ಹಿಡಿಬಹುದು. ಸೊ ಒರಿಜಿನಲ್ ರಿಪೋರ್ಟ್ ಅನ್ನು ಕೂಡ ಕಲೆಕ್ಟ್ ಮಾಡುವಾಗ ಒಂದಷ್ಟು ರೀತಿ ರಿವಾಜು ಇರತ್ತೆ. ಹೇಗೆ ಅಂತಂದ್ರೆ ಅದು ವೈದ್ಯರಿಗೆ ಗೊತ್ತಿರುತ್ತೆ. ಸೊ ಆ ಒಂದು ಒರಿಜಿನಲ್ ಸ್ವಾಬ್ ಅನ್ನ ಕಲೆಕ್ಟ್ ಮಾಡಿ ಅದನ್ನ ಒಣಗಿಸಿ ಪ್ಯಾಕ್ ಮಾಡಿ ಈ FSL ತಂಡಕ್ಕೆ ಅವರು ಕಳಿಸಬೇಕಾಗಿರೋದು ಅವರ ಕೆಲಸ ಆಗಿರತ್ತೆ. ಬಟ್ ಇಲ್ಲಿ ಎಡವಿದ್ದೇನು ಮತ್ತೆ ಮಾಡಿರೋ ಮಿಸ್ಟೇಕ್ ಏನು ಅಂತ ಅಂದ್ರೆ, ಸೊ ಅದನ್ನ ಅವರು ಹಂಗೆ ಕಳಿಸಿದ್ದಾರೆ, ಮತ್ತೆ ಲೇಟ್ ಆಗಿ ಕಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ FSL ತಂಡದ ಅಧಿಕಾರಿಗಳ ಕೈ ಸಿಗೋಷ್ಟ್ರಲ್ಲಿ ಅದು ಫಂಗಸ್ ಹಿಡಿದೋಗಿರುತ್ತೆ. ಸೊ ಹೀಗಾಗಿ ಇಲ್ಲಿ DNA test ಮಾಡ್ಬೇಕು ಅನ್ನೋ ಸಂದರ್ಭದಲ್ಲಿ ಫಂಗಸ್ ಹಿಡಿದು ಹೋಗಿರುವಂತಹ ಒರಿಜಿನಲ್ ಸ್ವಾಬ್ ಯಾವುದೇ ರಿಸಲ್ಟ್ ಸಿಗ್ಲೇ ಇಲ್ಲ. ಸೊ ಹಾಗಾಗಿ DNA report ನಲ್ಲಿ ಯಾರು ಅನ್ನೋದು ಗೊತ್ತೇ ಆಗ್ಲಿಲ್ಲ. ಸೊ ಹೀಗಾಗಿ ಈ ಒರಿಜಿನಲ್ ಸ್ವಾಬ್ ನ ಕಲೆಕ್ಟ್ ಮಾಡೋದ್ರಲ್ಲಿ ವೈದ್ಯರು ಎಡವಿದ್ದಾರೆ ಅಂತ ಹೇಳ್ತಾ ಇದೆ. ಇನ್ನೊಂದು ಕಡೆಗೆ ಸಂತೋಷ್ ರಾವ್ ಅವರು ಈ ಒಂದು ಕೇಸ್ ನಲ್ಲಿ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಎಲ್ಲೂ ಕೂಡ ಸಾಕ್ಷಿಗಳೇ ಇಲ್ಲ. ಹೇಗೆ ಅಂತ ಅಂದ್ರೆ, ಉಗುರಿನಿಂದ ಪರಿಚಿದಾಳೆ ಅನ್ನೋದಕ್ಕೆ ಉಗುರಿನಲ್ಲಿ ಯಾವುದೇ ರೀತಿಯಾದಂತ ಸ್ಕಿನ್ ಕುರುಹುಗಳು ಇಲ್ಲ. ಅಂತಂದ್ರೆ ಈಗ ಆಕೆ ಮೇಲೆ ಸಂತೋಷ್ ರಾವ್ ಅವರು ಅತ್ಯಾಚಾರ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತಂದ್ರೆ ಯಾರು ಕೂಡ ಸಹಿಸ್ಕೊಂಡು ಸುಮ್ನೆ ಕೂತಿರೋದಿಲ್ಲ. ಅಂದ್ರೆ ಅವ್ರನ್ನ ಪರಿಚೋದಾಗಿರ್ಬೋದು, ಅವ್ರನ್ನ ದೂರ ತಳ್ಳೋದು, ಅವ್ರ ಮೇಲೆ ಹಲ್ಲೆ ಮಾಡೋದು, ಈ ರೀತಿಯಾದಂತದ್ದು ನಡೀತಾ ಇರತ್ತೆ. ಸೊ ಆ ಸಂದರ್ಭದಲ್ಲಿ ಈಗ ಸೌಜನ್ಯಾಳ ಉಗುರನ್ನ ಟೆಸ್ಟ್ ಮಾಡಿದಾಗ ಇಲ್ಲಿ ಸಂತೋಷ್ ರಾವ್ ಅವರ ಸ್ಕಿನ್ ಆಗಿರ್ಬೋದು ಅಥವಾ ರಕ್ತದ ಕಲೆಗಳಾಗಿರ್ಬೋದು ಅದ್ಯಾವುದು ಕೂಡ ಇಲ್ಲ. ಅಂದ್ರೆ ಸಂತೋಷ್ ರಾವ್ ಅವ್ರಿಗೂ ಕೂಡ ಹಲ್ಲೆ ಆಗಿರತ್ತೆ, ಅವ್ರ ಮೇಲೆ ಹೊಡೆತ ಬಿದ್ದಿರತ್ತೆ, ಒಂದಿಷ್ಟು ಅವ್ರಿಗೆ ಗಾಯದ ಕಲೆಗಳಾಗಿರತ್ತೆ. ಸೊ ಸೌಜನ್ಯ ಅವರು ಈ ಒಂದು ಕೃತ್ಯ ನಡೆಯುವಂತ ಸಂದರ್ಭದಲ್ಲಿ ಸಂತೋಷ್ ರಾವ್ ಅವರು ಅವ್ರನ್ನ ಅಟ್ಯಾಕ್ ಮಾಡಿದಾಗ ಸೊ ಸೌಜನ್ಯ ಅವರನ್ನ ಪರಿಚಿದಾಳ ಅಂತ ಹೇಳಿ ಟೆಸ್ಟ್ ಮಾಡಿದಾಗ ಸೌಜನ್ಯ ಅವರನ್ನ ಪರಿಚಿಲ್ಲ ಅನ್ನೋದನ್ನು ಕೂಡ ಈ ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಇದೆ. ಇನ್ನೊಂದು ಕಡೆಗೆ ಸೌಜನ್ಯ ಅವಳ ಒಳ ಉಡುಪು ಸಿಕ್ಕಿಲ್ಲ, ಮನೆಗೆ ಹೋಗಿ ಒಳ ಉಡುಪನ್ನ ಪಡೆದುಕೊಂಡು ಬಂದಿದ್ದಾರೆ ಅಧಿಕಾರಿಗಳು ಅಂತ ಹೇಳಿ. ಅಂತಂದ್ರೆ ಈಗ ಕೃತ್ಯ ನಡೆದಿರೋ ಅಂತಂದ್ರೆ ಅತ್ಯಾಚಾರ ನಡೆದಿರುವಂತ ಆ ಸ್ಥಳದ ಹತ್ತಿರದಲ್ಲಿ ಅಂತಂದ್ರೆ ಒಂದ್ ಸ್ವಲ್ಪ ಮೀಟರ್ಗಳ ಅಂತರದಲ್ಲಿಗೆ ಅವರ ಒಳ ಉಡುಪು ಸಿಕ್ಕಿರತ್ತೆ, ಪತ್ತೆ ಆಗತ್ತದು. ಸೊ ಅದು ಅಲ್ಲೇನೋ ಸಿಕ್ಕಿಲ್ಲ ಅಂತ ಅವರಿಗೆ. ಸೊ ಹಾಗಾಗಿ ಮನೆಗೆ ಹೋಗಿ ಆಕೆಯ ಒಳ ಉಡುಪನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಜಡ್ಜ್ಮೆಂಟ್ ಕಾಪಿಯಲ್ಲಿದೆ ನೋಡಿ. ಅದನ್ನ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಕೇಸ್ನ ಎಷ್ಟಾಗತ್ತಷ್ಟು ಹಳ್ಳ ಇಡ್ಸಿದ್ದಾರೆ ಹೆಂಗೆ ಅಂತ ಅಂತೇಳಿ. ಇನ್ನೊಂದು ಕಡೆಗೆ ಇವರ ಕುಟುಂಬಸ್ಥರು ಅಂತಂದ್ರೆ ಸೌಜನ್ಯಾಳ ಕುಟುಂಬಸ್ಥರು ಮೂವರ ಮೇಲೆ ಆರೋಪವನ್ನ ಮಾಡಿರ್ತಾರೆ. ಅವ್ರಿಗೆ ಕರೆದು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ವಿಚಾರಣೆ ಮಾಡಿರುವಂತ ರೆಕಾರ್ಡ್ಗಳು ಇಲ್ಲ ಅಂತ ಹೇಳಿ ಜಡ್ಜ್ಮೆಂಟ್ ಕಾಪಿಯಲ್ಲಿ ಹೇಳ್ತಾ ಇದೆ. ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಇರುವಂತದ್ದು ಅಂತಂದ್ರೆ ಅವರು ಅಂದ್ರೆ ಕುಟುಂಬಸ್ಥರು ಯಾರನ್ನ ಬೆಟ್ ಮಾಡಿ ತೋರಿಸಿದ್ರಲ್ಲ ಇವರು ಅಂತಂತ ಹೇಳಿ, ಸೊ ಅವರನ್ನ ವಿಚಾರಣೆ ಮಾಡಿರೋದಾಗಿರ್ಬೋದು, ಅರೆಸ್ಟ್ ಮಾಡಿರುವಂತದ್ದು, ಸೊ ಅದ್ಯಾವುದು ಕೂಡ ಸಾಕ್ಷಿ ಇಲ್ಲ, ರೆಕಾರ್ಡ್ಗಳು ಇಲ್ಲ ಅಂತ ಹೇಳಿ ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಇದೆ. ಇನ್ನೊಂದು ಕಡೆಗೆ ಸಂತೋಷ್ ರಾವ್ ಅವರ ಮರ್ಮಾಂಗದಲ್ಲಿ ಗಾಯ ನೋಡಿ ಅಂತಂದ್ರೆ ಆ ಸಮಯದಲ್ಲಿ, ಆ ಕೃತ್ಯ ನಡೆದಿರುವಂತ ಸಮಯದಲ್ಲಿ ಸಂತೋಷ್ ರಾವ್ ಅವರ ಮರ್ಮಾಂಗದಲ್ಲಿ ಗಾಯ ಆಗಿತ್ತು ಅಂತ ಹೇಳಿ ಆಗ ರಿಪೋರ್ಟ್ ಮಾಡಿದ್ರಲ್ಲ, ಸೊ ಆ ರಿಪೋರ್ಟ್ ಕುರಿತಾಗಿ ಕೂಡ ಜಡ್ಜ್ಮೆಂಟ್ ಕಾಪಿ ಏನ್ ಹೇಳ್ತಾ ಇದೆ ಅಂತಂದ್ರೆ ಫಿಮೋಸಿಸ್ ಎಂಬ ಕಾಯಿಲೆ ಸಂತೋಷ್ ರಾವ್ ಅವ್ರಿಗೆ ಇತ್ತು ಅಂತಂದ್ರೆ ಈ ಕಾಯಿಲೆ ಹೇಗೆ ಅಂತಂದ್ರೆ ಆ ರೀತಿಯಾದಂತ ಈ ಒಂದು ಸೆಕ್ಷುವಲ್ ಇಂಟಿಮೆಸಿ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ವಿಪರೀತವಾದಂತ ನೋವಾಗತ್ತೆ. ಅಂತಂದ್ರೆ ಸಂತೋಷ್ ರಾವ್ ಅವ್ರಿಗೆ ಈ ಒಂದು ಏನ್ ಕಾಯಿಲೆ ಇದೆಯಲ್ಲ ಫಿಮೋಸಿಸ್ ಅನ್ನುವಂಥದ್ದು, ವಿಪರೀತವಾದಂತ ನೋವಾಗುತ್ತೆ ಮತ್ತೆ ಗಾಯಗಳಾಗತ್ತೆ. ಸೊ ಅಂತಂದ್ರೆ ಅವ್ರಿಗೆ ಸುಖ ಸಿಗೋದಕ್ಕಿಂತ ಆಲ್ಮೋಸ್ಟ್ ನರಕನೇ ಸಿಗುತ್ತೆ, ಸಾವು ಬದುಕಿನ ಮಧ್ಯೆ ಹೋರಾಡುವಂತ ಸಾಧ್ಯತೆ ಕೂಡ ಇರುತ್ತೆ, ಅಂತಹ ಒಂದು ಸಂದರ್ಭ ಎದುರಾಗುತ್ತೆ. ಸೊ ಫಿಮೋಸಿಸ್ ಕಾಯಿಲೆ ಯಾರಿಗಿರುತ್ತಲ್ಲ, ಸೊ ಆ ಕಾಯಿಲೆ ಇಲ್ಲಿ ಸಂತೋಷ್ ರಾವ್ ಅವ್ರಿಗಿತ್ತು. ಬಟ್ ಜಡ್ಜ್ಮೆಂಟ್ ಕಾಪಿ ಏನ್ ಹೇಳ್ತಾ ಇದೆ, ಸಂತೋಷ್ ರಾವ್ ಅವ್ರಿಗೆ ಮರ್ಮಾಂಗದಲ್ಲಿ ಯಾವುದೇ ರೀತಿಯಾದಂತಹ ಗಾಯ ಇರ್ಲಿಲ್ಲ ಅಂತ ಹೇಳ್ತಾರೆ. ಅಂತಂದ್ರೆ ಅವರು ಆ ಇಂಟಿಮಸಿನ ಮಾಡಿಲ್ಲ, ಸೊ ಹಾಗಾಗಿ ಅವ್ರಿಗೆ ಆ ಗಾಯ ಇಲ್ಲ ಅನ್ನೋದು ಇಲ್ಲಿ ಹೇಳ್ತಾ ಇರುವಂತದ್ದು ಜಡ್ಜ್ಮೆಂಟ್ ಕಾಪಿಯಲ್ಲಿ. ಮತ್ತೆ ಇನ್ನೊಂದು ಕಡೆಗೆ ಈಗ ಸಂತೋಷ್ ರಾವ್ ಅವರ ಮೇಲೆ ಹಲ್ಲೆ ಆಗಿತ್ತಲ್ಲ, ಅವ್ರಿಗೂ ಒಂದಿಷ್ಟು ಹಲ್ಲೆ ಆಗಿತ್ತು ಅವ್ರ ಮೇಲೆ, ಮತ್ತೆ ಗಾಯಗಳಾಗಿದ್ವು, ಗಾಯದ ಕಲೆಗಳಿದ್ವು. ಸೊ ಅದು ಹೇಗ್ ಬಂತು ಅದನ್ನ ವಿಚಾರಣೆಯನ್ನ ಮಾಡಿ ನೋಡಿದಾಗ ಅಂತಂದ್ರೆ ಆಬ್ವಿಯಸ್ಲಿ ಈ ಸಂದರ್ಭ ಅಂತಂದ್ರೆ ಈ ಕೃತ್ಯ ನಡೆಯುವಂತ ಸಂದರ್ಭದಲ್ಲಿ ಅದಕ್ಕೊಂದು ಕನೆಕ್ಟ್ ಮಾಡಿದ್ರು, ಲಿಂಕ್ ಮಾಡಿದ್ರು. ಸೌಜನ್ಯ ಆತ ಅತ್ಯಾಚಾರ ಮಾಡಕ್ ಬಂದಿರುವಂತ ಸಂದರ್ಭದಲ್ಲಿ ಸೌಜನ್ಯ ಆತನ ಮೇಲೆ ಹಲ್ಲೆ ಮಾಡಿದಾಳೆ, ಆತನಿಗೆ ಪರ್ಚಿದಾಳೆ ಅಂತ ಹೇಳಿ. ಸೊ ಆದ್ರೆ ಈ ಜಡ್ಜ್ಮೆಂಟ್ ಕಾಪಿ ಏನ್ ಹೇಳ್ತಾ ಇದೆ ಅಂತಂದ್ರೆ ಸೌಜನ್ಯಾಳ ಉಗುರಿನಲ್ಲಿ ಈಗ ಸಂತೋಷ್ ಅವರ ಸ್ಕಿನ್ ಆಗಿರ್ಬೋದು, ಚರ್ಮ ಆಗಿರ್ಬೋದು, ಮತ್ತೆ ಅವರಿಗೆ ಪರಿಚಿದಾಗ ಆ ಗಾಯ ಮಾಡಿದಾಗ ರಕ್ತದ ಕಲೆಗಳಾಗಿರ್ಬೋದು, ಅದ್ಯಾವುದು ಕೂಡ ಇಲ್ಲ. ಸೊ ಹೀಗಾಗಿ ಈ ಸೌಜನ್ಯ ಕೇಸ್ಗೂ ಸಂತೋಷ್ ರಾವ್ಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಡಿಕ್ಲೇರ್ ಮಾಡ್ತಾ ಇದೆ ಜಡ್ಜ್ಮೆಂಟ್ ಕಾಪಿ. ಇನ್ನೊಂದು ಕಡೆಗೆ ಪೋಸ್ಟ್ ಮಾರ್ಟಮ್ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಎಡವಟ್ಟುಗಳಾಗಿವೆ ಅಂತನೂ ಕೂಡ ಜಡ್ಜ್ಮೆಂಟ್ ಕಾಪಿ ಹೇಳ್ತಿದೆ. ಏನಂತ ಅಂತಂದ್ರೆ ಡಾಕ್ಟರ್ ರಶ್ಮಿ ಅವರೇ ಇದನ್ನ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ. ಸೊ ಸೌಜನ್ಯ ಸಂಜೆ 6 ಗಂಟೆ ಸಮಯಕ್ಕೆ ಅವರು ಊಟವನ್ನ ಸೇವಿಸಿದ್ರು ಅಂತ ಹೇಳ್ತಾರೆ. ಅಂತಂದ್ರೆ ನೋಡಿ, ಸೌಜನ್ಯ ಅವರ ಊರಿನಲ್ಲಿ ಹೊಸ ಅಕ್ಕಿ ಅನ್ನೋ ಒಂದು ಹಬ್ಬವನ್ನ ಆಚರಣೆ ಮಾಡ್ಲಾಗತ್ತೆ. ಸೊ ಹೀಗಾಗಿ ಆ ಹಬ್ಬದ ಕುರಿತಾಗಿ ಸೌಜನ್ಯ ಅವರು ಊಟನೇ ಮಾಡಿರೋದಿಲ್ಲ ಅವತ್ತಿನ ದಿನಪೂರ್ತಿ. ಸೊ ಹೀಗಾಗಿ ಕಾಲೇಜ್ಗೆ ಅವರು ಅವಸರವಾಗಿ ಹೋಗಿರ್ತಾರೆ. ಅಂತಂದ್ರೆ ಅವತ್ತು ಲೇಟ್ ಆಗಿ ಟಿಫನ್ ಆಗಿರೋ ಕಾರಣಕ್ಕಾಗಿ ತಿಂದು ಕೂಡ ಹೋಗಿರೋದಿಲ್ಲ. ಅಂದ್ರೆ ಹಬ್ಬ ಬೇರೆ ಇದೆ ಅಲ್ಲ, ಸೊ ಬೇಗನೆ ಕಾಲೇಜ್ ಮುಗಿಯುತ್ತೆ, ಬಂದ್ಬಿಟ್ಟು ಊಟ ಮಾಡೋಣ ಅಂತ ಹೇಳಿ ಹೋಗಿರ್ತಾರೆ. ಮತ್ತೆ ಆದ್ರೆ ಬೇಗ ಬರುವಂತ ಸಂದರ್ಭದಲ್ಲಿ ನೋಡಿ, ಅವ್ರ ಫ್ರೆಂಡ್ ಕೂಡ ಅವ್ರಿಗೆ ಊಟ ಮಾಡು ಅಂತ ಹೇಳಿ ತಮ್ಮ ಬಾಕ್ಸ್ ನಲ್ಲಿರೋ ಊಟನ ಶೇರ್ ಮಾಡಕ್ ಹೋಗ್ತಾರೆ. ಅಂತಂದ್ರೆ ಹೇಳ್ತಾರೆ ಊಟ ಮಾಡು ಅಂತ ಹೇಳಿ, ಅದು ಕೂಡ ಜಜ್ಮೆಂಟ್ ಕಾಪಿಯಲ್ಲಿದೆ. ಬಟ್ ಅವರು ಇಲ್ಲ ಇಲ್ಲ ನಾನು ಮನೆಗೆ ಹೋಗಿ ಊಟ ಮಾಡ್ಕೊಳ್ತೀನಿ ಅಂತ ಹೇಳೋಗಿರ್ತಾರೆ. ಬಟ್ ಇವರು ಸಾಯಂಕಾಲ 6 ಗಂಟೆಗೆ ಊಟ ಸೇವಿಸಿದ್ದಾರೆ ಅನ್ನೋದು ಜಜ್ಮೆಂಟ್ ಕಾಪಿಯಲ್ಲಿದೆ. ಅಂತಂದ್ರೆ ಅವರು ಊಟ ಸೇವಿಸಿದ್ದಾರೆ ಅಂತ ಹೇಳಿ ವೈದ್ಯರು ಮೆನ್ಷನ್ ಮಾಡಿದ್ದಾರೆ. ಬಟ್ ಅವರು ಯಾವ ಊಟವನ್ನ ಸೇವಿಸಿದ್ದಾರೆ ಅನ್ನೋದನ್ನ ಕಲೆಕ್ಟ್ ಮಾಡೋದಲ್ಲಿ ಇಲ್ಲಿ ವೈದ್ಯರು ಎಡವಟ್ಟು ಮಾಡ್ಕೊಂಡಿದ್ದಾರೆ, ವಿಫಲರಾಗಿದ್ದಾರೆ. ನೋಡಿ, ಅವರು ಯಾವ ಊಟವನ್ನ ಮಾಡಿದ್ರು ಅನ್ನೋದೇನಾದ್ರೂ ಗೊತ್ತಾಗ್ಬಿಟ್ಟಿದೆ ಅಂತಂದ್ರೆ, ಈಗ ಅವರ ಊಟದಲ್ಲಿ ವಿಷವನ್ನ ಏನಾದ್ರೂ ಬೆರೆಸಿ ಕೊಟ್ಟಿದ್ರ, ಅಥವಾ ಈಗ ಮತ್ತು ಬರುವಂತ ಔಷಧಿಯನ್ನ ಏನಾದ್ರೂ ಅವ್ರಿಗೆ ಬೆರೆಸಿ ಕೊಟ್ಟಿದ್ರ, ಸೊ ಈ ರೀತಿಯಾದಂತದ್ದು ಏನ್ ಅನುಮಾನಗಳಿರ್ತಲ್ಲ, ಸೊ ಅದಕ್ಕೆಲ್ಲದಕ್ಕೂ ಕೂಡ ತೆರೆ ಬೀಳ್ತಿತ್ತು. ಸೊ ಅದರಿಂದನೂ ಕೂಡ ಗೊತ್ತಾಗೋ ವಿಚಾರಗಳಿತ್ತು. ಸೊ ಅದನ್ನ ವೈದ್ಯರು ಅಲ್ಲಿ ಎಡವಟ್ಟು ಮಾಡಿದ್ದಾರೆ. ಅಂತಂದ್ರೆ ಏನ್ ಆಹಾರ ಐತಲ್ಲ, ಆ ಆಹಾರವನ್ನ ಕಲೆಕ್ಟ್ ಮಾಡಿಲ್ಲ, ಆದ್ರೆ ಊಟ ಇತ್ತು ದೇಹದಲ್ಲಿ ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. ಸೌಜನ್ಯ ದೇಹದಲ್ಲಿ ಆಹಾರ ಸಿಕ್ಕಿತ್ತು ಅಂತ ಹೇಳಿದ್ವಲ್ಲ, ಸೊ ಈ ಆಹಾರ ಸಿಕ್ಕಿದ್ದಕ್ಕೂ ಸಂತೋಷ್ ಅವರನ್ನ ಹೆಂಗ್ ಲಿಂಕ್ ಮಾಡಿದ್ರು ಅಂತ ಅಂದ್ರೆ, ಸಂತೋಷ್ ರಾವ್ ಅವರು ಸೌಜನ್ಯಾಳನ್ನ ಅಲ್ಲಿ ಒಂದು ಮರಕ್ಕೆ ಕಟ್ ಹಾಕ್ಬಿಟ್ಟು ಅವರು ಆಕೆಗೆ ಬೇಕಾಗಿರುವಂತ ಊಟವನ್ನ ತರ್ಲಿಕ್ಕೆ ಹೋಗಿದ್ರು, ಆಕೆಗೆ ಊಟವನ್ನ ತಂದು ಕೊಟ್ಟು ಆಕೆಗೆ ಊಟ ಕೊಟ್ಟಿದ್ದಾರೆ ಅಂತ ಹೇಳಿ ಇದನ್ನ ಲಿಂಕ್ ಮಾಡಿದ್ರಲ್ಲ. ಸೊ ಅದ್ ಹೆಂಗ್ ಸಾಧ್ಯ? ಆಕೆನ ಹಂಗೆ ಕಟ್ ಹಾಕಿ ಆಕೆ ಹೋಗಿ ಊಟ ತಗೊಂಡ್ ಬರೋದೇನು? ಯಾಕಂತಂದ್ರೆ ಅವರು ಮೊದ್ಲೇ ಮಾನಸಿಕ ಅಸ್ವಸ್ಥ, ಯಾವ ರೀತಿ ಇದನ್ನ ಲಿಂಕ್ ಮಾಡ್ತಾರೆ ಗಮನಿಸಬಹುದು ನೀವು. ಇನ್ನೊಂದು ಕಡೆಗೆ ಅಚ್ಚರಿ ವಿಚಾರ ಏನು ಅಂತಂದ್ರೆ, ಈಗೇನು ಸಂತೋಷ್ ರಾವ್ ಅವರು ಒಬ್ಬರೇ ಆಕೆನ ಕೊಲೆ ಮಾಡಿ ಅತ್ಯಾಚಾರ ಮಾಡಿದ್ರು ಅಂತ ಹೇಳಿ ಇಷ್ಟು ದಿನ ಏನ್ ಬಿಂಬಿಸಿದ್ರಲ್ಲ, ಈ ಕೇಸ್ನ ಡೈವರ್ಟ್ ಮಾಡಿದ್ರಲ್ಲ, ಇಲ್ಲಿ ಜಡ್ಜ್ಮೆಂಟ್ ಕಾಪಿ ಏನ್ ಹೇಳ್ತಿದ್ದೆ ಅಂತಂದ್ರೆ, ಒಬ್ಬ ವ್ಯಕ್ತಿಯಿಂದ ಈ ಕೃತ್ಯ ನಡೆದಿಲ್ಲ, ಹಲವು ವ್ಯಕ್ತಿಗಳಿಂದ ನಡೆದಿರುವಂತ ಕೃತ್ಯ ಅಂತ ಹೇಳ್ತಾ ಇದೆ. ಸೊ ಹಾಗಾದ್ರೆ ಯಾರವರು ಅನ್ನೋದು ಗೊತ್ತಾಗ್ಬೇಕಾಗಿದೆ. ಮತ್ತೊಂದು ವಿಚಾರ ಏನು ಅಂತಂದ್ರೆ, ಈಗ ಕುಟುಂಬಸ್ಥರು ಏನ್ ಆರೋಪ ಮಾಡ್ತಾ ಇದ್ರಲ್ಲ ಆ ಮೂವರು ವ್ಯಕ್ತಿಗಳು, ಸೊ ಅವ್ರನ್ನ ವಿಚಾರಣೆ ಮಾಡ್ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು, ತನಿಖೆ ಮಾಡ್ಬೇಕು, ವಿಚಾರವನ್ನ ಬಯಲಿಗೆ ತರಬೇಕು. ಯಾಕಂತಂದ್ರೆ ಈಗ ಸಂತೋಷ್ ರಾವ್ ಅವರ ವಿಚಾರದಲ್ಲಿ 10 ವರ್ಷಗಳ ಕಾಲ ಜೈಲಿನಲ್ಲಿ ಇದ್ದು ಅವರು ವನವಾಸವನ್ನ ಅನುಭವಿಸ್ಬಂದ್ರು. ಸೊ ಇವ್ರ ಮೇಲೆ ಮಾಡಿರುವಂತ ಈ ಒಂದು ಎಲ್ಲಾ ಕೆಲಸ ಏನಿತ್ತಲ್ಲ, ಸೊ ಅದನ್ನ ಈಗ ಆ ಮೂವರ ಮೇಲೆ ಏನ್ ಬೆಟ್ ಮಾಡಿ ತೋರಿಸ್ತಿದಾರಲ್ಲ ಅವ್ರ ಮೇಲೂ ಕೂಡ ಮಾಡ್ಲಿ ಅಲ್ವಾ? ನಮ್ಮ ಉದ್ದೇಶ ಏನು ಅಂತಂದ್ರೆ, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ. ಸೊ ಹಾಗಾಗಿ ಈಗ ಯಾರ ಮೇಲೆ ಆರೋಪ ಇದೆ ಅಂತಂದ್ರೆ, ಈಗ ಸಂತೋಷ್ ಮೇಲೆ ಆರೋಪ ಇತ್ತು, ಅವ್ರನ್ನ ವಿಚಾರಣೆ ಮಾಡಿದ್ರು, ಅವ್ರಿಗೆ ಕೊಡಬಾರ್ದ ಕಷ್ಟವನ್ನೆಲ್ಲಾ ಕೊಟ್ರು, ಆದಮೇಲೆ 10 ವರ್ಷಗಳ ಕಾಲ ಜೈಲು ವಾಸವನ್ನು ಕೂಡ ಮಾಡಿಸ್ಕೊಂಡ್ರು. ಈಗ ಯಾರು ಮೂವರ ಮೇಲೆ ಬೆಟ್ ಮಾಡಿ ತೋರಿಸಿದಾರಲ್ಲ ಅವ್ರ ಕುಟುಂಬಸ್ಥರು, ಅವರನ್ನು ಕೂಡ ವಿಚಾರಣೆ ಮಾಡಿ ಬರ್ಲಿ. ವಿಚಾರಣೆ ಮಾಡಿ ಮತ್ತೆ ಈ ಒಂದು ಕೇಸ್ಗೂ ಅವ್ರಿಗೂ ಏನಾದ್ರೂ ಸಂಬಂಧ ಇದೆಯಾ ಅನ್ನೋದು ವಿಚಾರಣೆ ಆಗ್ಲಿ ಅನ್ನೋದು ನಮ್ಮ ಉದ್ದೇಶ. ಒಟ್ಟಿನಲ್ಲಿ ಏನಂತಂದ್ರೆ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದೇ ಮಾತ್ರ ನಮ್ಮ ಇಲ್ಲಿ ಉದ್ದೇಶ ಆಗಿರುವಂತದ್ದು. ಎಲ್ಲೇ ಹೋಗಿ ಎಲ್ಲೇ ಬಿಡಿ, ಆ ಒಂದು ಸ್ಪಾಟ್ ನಲ್ಲಿ ಸಿಸಿಟಿವಿ ಫುಟೇಜ್ ಇತ್ತಾ? ಯಾಕಂತಂದ್ರೆ ಸಿಸಿಟಿವಿ ಫುಟೇಜ್ ಸಾಕಷ್ಟು ಹೆಲ್ಪ್ ಮಾಡ್ಬಿಡತ್ತೆ. ಅಲ್ಲಿ ಯಾರು ಬಂದಿದ್ರು, ಯಾರಿದ್ರು, ಆಮೇಲೆ ಯಾರೆಲ್ಲ ಓಡಾಡಿದ್ರು, ಇದೆಲ್ಲವೂ ಕೂಡ ಗೊತ್ತಾಗ್ಬಿಡತ್ತೆ ನೀಟಾಗಿ. ಸೊ ಇಲ್ಲಿ ಸಿಸಿಟಿವಿ ಫುಟೇಜ್ ಎಷ್ಟು ಹೆಲ್ಪ್ ಮಾಡ್ತು ಈ ಕೇಸ್ಗೆ ಅಂತಂದ್ರೆ ಸಿಸಿಟಿವಿ ಫುಟೇಜ್ ಅನ್ನೇ ಅವ್ರು ಕಲೆಕ್ಟ್ ಮಾಡಿಲ್ಲ. ಯಾಕೆ ಅಂತಂದ್ರೆ ಬಸ್ ಸ್ಟ್ಯಾಂಡ್ ಎದುರಿಗೆ ಪ್ರಕೃತಿ ಚಿಕಿತ್ಸಾಲಯ ಏನಿತ್ತಲ್ಲ, ಸೊ ಅಲ್ಲಿ ಅಂತಂದ್ರೆ ಆ ಚಿಕಿತ್ಸಾಲಯ ಗೇಟ್ ಬಳಿ ಅಲ್ಲೊಂದು ಸಿಸಿಟಿವಿ ಇತ್ತು. ಅಂತಂದ್ರೆ ವಾಚ್ಮನ್ ಅವ್ರು ಹೇಳಿರ್ತಾರೆ ಅಲ್ಲೊಂದು ಸಿಸಿಟಿವಿ ಇತ್ತು. ಸೊ ಸಿಸಿಟಿವಿಯ ಫುಟೇಜ್ ಅನ್ನ ಅಲ್ಲಿ ಏನ್ ನಡೆದಿರುತ್ತಲ್ಲ ಅದೆಲ್ಲವೂ ಕೂಡ ಕವರೇಜ್ ಆಗಿರುತ್ತೆ. ಬಟ್ ಯಾರು ಓಡಾಡಿರ್ತಾರೆ, ಯಾರು ಏನೇನ್ ಮಾಡಿರ್ತಾರೆ ಅದೆಲ್ಲವೂ ಕೂಡ ಸಿಕ್ಕೇ ಸಿಗುತ್ತೆ. ಆದ್ರೆ ಅಲ್ಲಿ ಆ ಫುಟೇಜ್ ಅನ್ನ ಕಲೆಕ್ಟ್ ಮಾಡಿಲ್ಲ ಅನ್ನೋದು ಕೂಡ ಇಲ್ಲಿ ಜಜ್ಮೆಂಟ್ ಕಾಪಿಯಲ್ಲಿದೆ. ಇನ್ನೊಂದು ಕಡೆಗೆ ಆ ಪ್ರದೇಶದ ಸುತ್ತಮುತ್ತಲಿನ ಟವರ್ ಟ್ರೇಸ್ ಅನ್ನು ಕೂಡ ಮಾಡಿದ್ರು. ಅಂತಂದ್ರೆ ಈಗ ಯಾರೇ ಯಾರದೇ ಜೊತೆ ಮಾತಾಡ್ತಾ ಇದ್ರು ಕೂಡ ಯಾರ್ಯಾರಿಗೆ ಕಾಲ್ ಮಾಡೋದು, ಸೊ ಇದ್ಯಾವ್ದು ಎಲ್ಲ ನಡೆದಿರುತ್ತಲ್ಲ, ಸೊ ಅಲ್ಲಿ ಟವರ್ ಟ್ರೇಸ್ ಮಾಡಿದಾಗ ಯಾರ್ಯಾರ ಯಾರ್ಯಾರ ಜೊತೆ ಮಾತಾಡ್ತಾ ಇದ್ರು, ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ರ, ಸೊ ಅದೆಲ್ಲದರ ಕುರಿತಾಗಿ ಕೂಡ ಅಲ್ಲಿ ಗೊತ್ತಾಗೋ ಸಾಧ್ಯತೆ ಇರುತ್ತೆ. ಬಟ್ ಆ ಒಂದು ಟವರ್ ಟ್ರೇಸ್ ಏನ್ ಮಾಡಿದ್ರಲ್ಲ ಅದನ್ನು ಕೂಡ ಅಧಿಕಾರಿಗಳಿಗೆ ಕಳಿಸುವಲ್ಲಿ ವಿಫಲರಾಗಿದ್ದಾರೆ ಅನ್ನೋದು ಕೂಡ ಈ ಒಂದು ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಇದೆ. ಇನ್ನೊಂದು ಕಡೆಗೆ ಪೋಸ್ಟ್ ಮಾರ್ಟಮ್ ವಿಡಿಯೋನು ಮಾಡಿಲ್ಲ, ಮತ್ತೆ ಆ ಸ್ಪಾಟ್ ವಿಡಿಯೋನು ಕೂಡ, ಅಂತಂದ್ರೆ ಆ ಕೃತ್ಯ ನಡೆದಿತ್ತಲ್ಲ ಆ ಸಂದರ್ಭದಲ್ಲಿ ಅಲ್ಲಿ ಹೋಗಿ ವಿಡಿಯೋನು ಕೂಡ ಮಾಡಿಲ್ಲ, ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡುವಂತ ಸಂದರ್ಭದಲ್ಲಿ ಕೂಡ ವಿಡಿಯೋ ಆಗಿಲ್ಲ ಅಂತನೂ ಕೂಡ ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಇದೆ. ಮತ್ತೊಂದು ಕಡೆಗೆ ಕೃತ್ಯ ನಡೆದಿರುವಂತ ಆ ಜಾಗದ ಮಣ್ಣನ್ನ ಕಲೆಕ್ಟ್ ಮಾಡಿದ್ದಾರೆ. ಸೊ ಆ ಮಣ್ಣು ಮತ್ತೆ ಇಲ್ಲಿ ಸಂತೋಷ್ ರಾವ್ ಅವರ ಲುಂಗಿ, ಅಂತಂದ್ರೆ ಆ ಸಂದರ್ಭದಲ್ಲಿ ಸಂತೋಷ್ ರಾವ್ ಏನ್ ಧರಿಸಿದ್ರಲ್ಲ ಆ ಪಂಚೆಯನ್ನು ಕೂಡ ಅವರು ಟೆಸ್ಟ್ ಮಾಡಿದ್ದಾರೆ. ಆ ಟೆಸ್ಟ್ ಅಲ್ಲಿ ಸಂತೋಷ್ ರಾವ್ ಅವರ ಪಂಚೆಯಲ್ಲಿ ಆ ಜಾಗದ ಮಣ್ಣು ಪತ್ತೆ ಆಗಿಲ್ಲ. ಅಂತಂದ್ರೆ ಆ ವ್ಯಕ್ತಿ ಅಲ್ಲಿ ಹೋಗೇ ಇಲ್ಲ, ಆ ಸ್ಪಾಟ್ ಅಲ್ಲಿ ಇಲ್ಲೇ ಇಲ್ವೇ ಇಲ್ಲ ಅನ್ನೋದು ಮಾತ್ರ ಈ ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಇದೆ. ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನೇನಿತ್ತು ಅನ್ನೋದನ್ನ ನಾನು ಇಷ್ಟೊತ್ತು ನಿಮ್ಮ ಮುಂದೆ ವರದಿಯನ್ನ ಸಲ್ಲಿಸಿದ್ದೀನಿ. ಇಲ್ಲಿ ಯಾವುದು ಕೂಡ ನಾನು ಅಡಿಷನಲ್ ಆಗಿ ನನಗ್ ತೋಚಿದ್ದನ್ನ ನಾನು ಹೇಳುವಂತ ಒಂದು ಪ್ರಯತ್ನವನ್ನ ನಾನು ಮಾಡಿಲ್ಲ. ಇಲ್ಲಿ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನಿತ್ತು ಸೊ ಆ ಒಂದು ವಿವರಣೆಯನ್ನ ನಾನು ಕೊಟ್ಟಿದ್ದೀನಿ. ಒಂದ್ ವೇಳೆ ನಿಮಗೆ ಏನಾದ್ರೂ ಸಮಯ ಇದ್ರೆ, ಈ ಒಂದು soujanya case ನ ಕುರಿತಾಗಿ ಕುತೂಹಲ ಇದ್ರೆ, ಏನೇ ಆಯ್ತು ಜಡ್ಜ್ಮೆಂಟ್ ಕಾಪಿಯಲ್ಲಿ ಇನ್ನೂ ಏನೇನೆಲ್ಲ ವಿಷಯಗಳು ಅಡಗಿದೆ ಅನ್ನೋದನ್ನ ನೋಡ್ಬೇಕು, ತಿಳ್ಕೋಬೇಕು ಅಂತಂದ್ರೆ ನೀವು ಹೋಗಿ ಜಡ್ಜ್ಮೆಂಟ್ ಕಾಪಿಯನ್ನ ತೆಗೆದುಕೊಂಡು ನೀವು ನೋಡ್ಬೋದು. ನಾನ್ ಹೇಳಿರುವಂತ ಆಲ್ಮೋಸ್ಟ್ ವಿಷಯಗಳು ಅಲ್ಲಿದೆ, ಇನ್ನೂ ಸಾಕಷ್ಟು ವಿಷಯಗಳಿದೆ. ಸೊ ಅದನ್ನೆಲ್ಲವನ್ನು ಕೂಡ ಹೇಳ್ಕೊಂಡು ಕುತ್ಕೊಳ್ಳೋಕ್ ಆಗೋದಿಲ್ಲ. ಸೊ ಹೀಗಾಗಿ ಮೇನ್ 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 ಪಾಯಿಂಟ್ಸ್ ಏನಿತ್ತಲ್ಲ ಅದನ್ನ ನಾನು ನಿಮ್ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಒಟ್ಟಿನಲ್ಲಿ ಮಾನಸಿಕ ಅಸ್ವಸ್ಥ ಫಿಮೋಸಿ ಅನ್ನೋ ಒಂದು ರೋಗಿ, ಕಾಯಿಲೆ ಇರುವಂತಹ ಆ ರೋಗಿ ಸಂತೋಷ್, ಸೊ ಅವರನ್ನ ಈ ಒಂದು ಕೇಸ್ ನಲ್ಲಿ ಫಿಟ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಸಾಕ್ಷಿಗಳನ್ನ ನಾಶ ಅಂತೂ ಮಾಡ್ಬಿಟ್ರು. ಒಂದು ವೇಳೆ ಪೊಲೀಸ್ ಅಧಿಕಾರಿಗಳು ಮತ್ತೆ ಯಾರೆಲ್ಲ ಅಂತಂದ್ರೆ ವೈದ್ಯಾಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಏನಾದ್ರೂ ಸರಿಯಾದ ಸಪೋರ್ಟ್ ಅನ್ನ ಏನಾದ್ರೂ ಕೊಟ್ಬಿಟ್ಟಿದ್ರೆ soujanya case ತಾರ್ಕಿಕ ಅಂತ್ಯ ಸಿಕ್ತಿತ್ತು, ನ್ಯಾಯ ಸಿಕ್ತಿತ್ತು. ಆದ್ರೆ ಏನ್ ಮಾಡ್ತೀರಾ, ಪ್ರಭಾವಿಗಳ ಪ್ರಭಾವದಿಂದಾಗಿ ಎಷ್ಟಾಗುತ್ತೋ ಅಷ್ಟು ಈ ಒಂದು ಕೇಸ್ ಮಣ್ಣು ಮುಚ್ಕೊಂಡು ಹೋಗ್ತಾ ಇದೆ. ಇನ್ನು ಏನೇನ್ ಮಾಡ್ತಾರೆ, ಇನ್ನು ಯಾವೆಲ್ಲ ತಿರುವನ್ನ ತೆಗೆದುಕೊಂಡು ಹೋಗುತ್ತೆ, ಇನ್ನು ಎಷ್ಟಾಗುತ್ತೋ ಅಷ್ಟು ಈ ಒಂದು ಕೇಸ್ನ ಮುಚ್ಚಾಕ್ಬೇಕು, ಮರೆಸಬೇಕು, ಜನಗಳಿಂದ ಇದನ್ನ ಈ ಒಂದು ಕೇಸ್ನ ಮರೆಸ್ಬೇಕು ಅಂತಾನೆ ಕಾಯ್ತಾ ಇದ್ದಾರೆ. ಸೊ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಒಟ್ಟಿನಲ್ಲಿ ಈ ವಿಡಿಯೋ ಅಂತಂದ್ರೆ ಹೆಚ್ಚು ದಿನಗಳ ಕಾಲ ಈ ವಿಡಿಯೋ ನನ್ನ ಯೂಟ್ಯೂಬ್ ನಲ್ಲಿ ಇರುತ್ತೋ ಇಲ್ವೋ ಅನ್ನೋದು ಕೂಡ ನನಗೆ ಐಡಿಯಾ ಇಲ್ಲ. ಯಾಕಂದ್ರೆ ಯಾರೆಲ್ಲ ಈ ವಿಡಿಯೋಗಳನ್ನ soujanya case ನ ವಿಡಿಯೋಗಳನ್ನ ಮಾಡಿದ್ರಲ್ಲ, ಸೊ ಆ ಎಲ್ಲ ವಿಡಿಯೋಗಳು ಡಿಲೀಟ್ ಆಗ್ತಾನೆ ಇದೆ. ಸೊ ನನ್ನ ವಿಡಿಯೋ ಬಗ್ಗೆನೂ ಕೂಡ ನನಗೆ ಗ್ಯಾರಂಟಿ ಇಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಸುತ್ತಮುತ್ತಲಿರುವಂತ ಫ್ರೆಂಡ್ಸ್ ಗಳಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂತಂದ್ರೆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನಾಯ್ತು ಅನ್ನೋ ವಿಚಾರ ಅವ್ರಿಗೂ ಕೂಡ ತಿಳಿಲಿ ಅನ್ನೋದು ನನ್ನ ಉದ್ದೇಶ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂತ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ಒಂದು ವಿಶೇಷ ಮಾಹಿತಿ, ಈ ಒಂದು ವಿಶೇಷ ವರದಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.